ಮಕ್ಕಳೇ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, surface areas surface area and volume ಅಂತ. ಈಗ ನೋಡಿ ಮಕ್ಕಳೇ, ವಾಲ್ಯೂಮ್ಸ್ ಹೇಗೆ ಅಂತ, ಯಾವ ಯಾವ ಥರ ಲೆಕ್ಕಗಳು ಬರ್ತದೆ ಅಂತ, ಸೂತ್ರಗಳನ್ನ ಹೇಗೆ ಬಂತು ಅಂತ ಹೇಳೋದು ನಾವು ತಿಳ್ಕೊಳ್ಳೋಣ. ಇದರಲ್ಲಿ ಪ್ರಶ್ನೆ ಮೇಲ್ಮೈ ವಿಸ್ತೀರ್ಣಗಳು ಕೇಳಬೇಕಾದ್ರೆ ಇಂಪಾರ್ಟೆಂಟ್ ಆಗಿ ಅವ್ರು ಕೇಳುವಂಥದ್ದು ಒಂದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅದನ್ನೇ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣನ ಇನ್ನೊಂದು ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತಾನು ಹೇಳ್ಬೋದು. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಂತ ಹೇಳ್ತೀವಿ? ವಕ್ರ ಮೇಲ್ಮೈ ವಿಸ್ತೀರ್ಣ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಥವಾ ಕರ್ವ್ಡ್ ಸರ್ಫೇಸ್ ಏರಿಯಾ ಅಂತ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣನೇ ವಕ್ರ ಮೇಲ್ಮೈ ವಿಸ್ತೀರ್ಣ ಸೇಮ್ ಒಂದೇ. ಏನಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ಗೆ ಈಗ ನಾವೊಂದು ಒಂದು ಘನವನ್ನು ತಗೊಳ್ತೀವಿ, ಕ್ಯೂಬನ್ನು ತಗೊಳ್ತೀವಿ. ಓಕೆ, ಎಲ್ಲ ಬದಿಗಳೇನಾಗಿರ್ತದೆ? ಸೇಮ್ ಆಗಿರ್ತದೆ. ಆಗ ಇದಕ್ಕೆ ನಾವೇನನ್ನು ಹೇಳ್ತೀವಿ? ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಂತ ಹೇಳ್ತೀವಿ. ಇಲ್ಲಿ ಸೈಡ್ಸ್ ಇದೆಯಲ್ವಾ, ಇದನ್ನ ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಂತ. ಅದೇ ನಾವು ಸಿಲಿಂಡರ್ ಅನ್ನು ತಗೊಂಡಾಗ, ಸಿಲಿಂಡರ್ ಅಂತ ಹೇಳಿದ್ರೆ ಈ ರೀತಿ ವಕ್ರವಾಗಿದೆ, ರೌಂಡ್ ಆಗಿದೆ ಅಲ್ವಾ ಮಕ್ಕಳೇ? ಸಿಲಿಂಡರ್ ಅಂತ ಹೇಳಿದ್ರೆ ಇದು ಹೇಗಿರ್ತದೆ? ರೌಂಡ್ ಆಗಿರ್ತದೆ. ಅದನ್ನು ಎಂಥ ಸರ್ಫೇಸ್ ಏರಿಯಾ ಅಂತ ಹೇಳ್ತೀವಿ? Curved surface area. ನೋಡಿ, ಇದು ಡಸ್ಟರ್, ಫಾರ್ ಎಕ್ಸಾಂಪಲ್ಗೆ ನಾವು ಡಸ್ಟರ್ನ ತಗೊಳ್ತೀವಿ. ಡಸ್ಟರ್ ಇದು ಆಯತಘನದ ಆಕ್ರ ಆಕಾರದಲ್ಲಿದೆ. ಇದು ಎಂತಹ, ಇಲ್ಲಿ ಬದಿಗಳಿದೆ ಅಲ್ವಾ, ನಮ್ಗೇನಿದೆ ಬದಿಗಳಿದೆ, ಮೊಖಗಳಿದೆ. ಮೊಖಗಳಿದ್ದಂಥದ್ದನ್ನು ನಾವು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತೀವಿ. ಅರ್ಥ ಆಯ್ತಲ್ವಾ? ಈ ರೀತಿ ಮೊಖಗಳಿದ್ರೆ, ಈ ರೀತಿ ಸಮತಲಗಳಿದ್ರೆ ಆಗ ನಾವೇನ್ ಮಾಡ್ತೀವಿ? ಸಮತಲಗಳು, ಪ್ಲೇನ್ಸ್ ಇದ್ರೆ, ಈ ರೀತಿ ಪ್ಲೇನ್ಸ್, ಇದು ಒಂದು ಆಯತ, ಇದು ಒಂದು ಆಯತ, ಇದು ಒಂದು ಆಯತ, ಎಲ್ಲ ಆಯತಗಳು ತಾನೆ. ಈ ಥರ ಪ್ಲೇನ್ಸ್ ಇದ್ರೆ ಅದಕ್ಕೆ ಏನನ್ನ ಕಂಡುಹಿಡ್ತೀವಿ? ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿತೀವಿ. ಅದೇ ಥರ ಈ ಥರ ಸಿಲಿಂಡರ್ ಆಕಾರದಲ್ಲಿದೆ ಅಂತ ತಿಳ್ಕೊಳ್ಳಿ. ಈ ಥರ ರೌಂಡ್ ಇದ್ರೆ ಇದಕ್ಕೆ ಏನಂತ ತಗೊಳ್ತೀವಿ? ವಕ್ರ ಮೇಲ್ಮೈ ವಿಸ್ತೀರ್ಣ ಅಥವಾ ಕರ್ವ್ಡ್ ಸರ್ಫೇಸ್ ಏರಿಯಾವನ್ನು ಕಂಡುಹಿಡ್ತೀವಿ. ಎರಡು ಸೇಮೆ. ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿದ್ರೆ ಅಲ್ಲಿ ಮೊಖಗಳಿರ್ತದೆ. ಅರ್ಥ ಆಯ್ತಲ್ಲ? ಒಂದೊಂದು ಸಮತಲಗಳು ಒಂದೊಂದು ಆಕೃತಿಯಲ್ಲಿ. ಈಗ ಘನಕ್ಕೆ ತಗೊಂಡಾಗ ಇದೆಲ್ಲವೂ ಏನಾಗಿದೆ? ಸ್ಕ್ವಯರ್ ಆಗಿರ್ತದೆ. ಕ್ಯೂಬ್ ತಗೊಂಡಾಗ ಎಲ್ಲ ಮುಖಗಳು, ಫೇಸ್ ಏನಾಗಿರ್ತದೆ? ಸ್ಕ್ವಯರ್ ಸ್ಕ್ವಯರ್ ಆಗಿರ್ತದೆ. ಮತ್ತೆ ನಾವು ರೆಕ್ಟ್ಯಾಂಗಲ್ ಅಂದರೆ ಕ್ಯೂಬಾಯ್ಡ್ ತಗೊಂಡಾಗ ಅಲ್ಲಿ ಎಲ್ಲ ಮುಖಗಳು ಏನಾಗಿರುತ್ತೆ? ಆಯತವಾಗಿರ್ತದೆ ಅಂತ. ಅರ್ಥ ಆಯ್ತಲ್ಲ? ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ. ಈಗ ನಿಮಗೆ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತ ಹೇಳಿದ್ರೆ, ಈಗ ಡಸ್ಟರ್ನ ಫಾರ್ ಎಕ್ಸಾ ಈಗ ಡಸ್ಟರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕು. ನೋಡಿ, ನಿಮಗೆ ಕಾಣ್ತಾ ಇರೋದು ಈ ಬದಿ, ಈ ಬದಿ, ಹಿಂದೆ ಇದು. ಇದನ್ನ ಕಂಡುಹಿಡಿಬೇಕಾದ್ರೆ ನೀವು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೋದು. ಇದನ್ನು ಏನಂತ ಕಂಡುಹಿಡಿತೀರಾ? ಇದು ನಾಲ್ಕನ್ನ ಏರಿಯಾನ ಕಂಡುಹಿಡಿದ್ರೆ ಇದೇನಾಗುತ್ತೆ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ಲ್ಯಾಟ್ರಲ್ ಸರ್ಫೇಸ್ ಏರಿಯಾ. ಇದ್ರದ್ದು ಏರಿಯಾ ಫೈಂಡ್ ಔಟ್ ಮಾಡೋದು ಪ್ಲಸ್ ಇದ್ರದ್ದು ಏರಿಯಾ ಮತ್ತೆ ಬ್ಯಾಕ್ದು ಈ ಕಡೆ ಸೈಡ್ದು, ಇದು ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳೋತ್ತಿಗೆ ಮೇಲೆದ್ನು ಪ್ಲಸ್ ಕೆಳಗಿದ್ನು ಆ್ಯಡ್ ಮಾಡಿದ್ರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ. ಅರ್ಥ ಆಯ್ತಲ್ವ? ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೂ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೂ ವ್ಯತ್ಯಾಸ ಗೊತ್ತಿರಬೇಕು ನಿಮಗೆ.
ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದರೆ ಎಲ್ಲ ಬದಿಗಳು ಮುಖ ಕಾಣುವಂಥದ್ದು, ಈ ಈ ಕಡೆ ಈ ಕಡೆ ಈ ಕಡೆ ನಾಲ್ಕು ದಿಕ್ಕಲ್ಲಿದೆಯಲ್ಲ ಅದನ್ನು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತೀವಿ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಕೆಳಗೆ ಮತ್ತೆ ಇದೆ. ಈಗ ನಾವು ಇದ್ರದ್ದು ಸಿಲಿಂಡರ್ದು ತಗೊಂಡಾಗ ಇದ್ರದ್ದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ಇದನ್ನು ಪಾರ್ಶ್ವ ಹೇಳಕ್ಕಿಲ್ಲ, ನಾವು ವಕ್ರ ಅಂತ ಹೇಳ್ತೀವಿ. Okay, same both also same, ಆದರೆ ಇಲ್ಲಿ ವಕ್ರ ಅಂತ ಹೇಳ್ತೀವಿ. ಇದಕ್ಕೆ ಈ ರೀತಿ ರೌಂಡ್ ಆಗಿರೋದ್ರಿಂದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಥವಾ ಕರ್ವ್ಡ್ ಸರ್ಫೇಸ್ ಕರ್ವ್ ಆಗಿದೆ, ಹೀಗೆ ಕರ್ವ್ ಆಗಿದೆ. ಅದಕ್ಕೆ curved surface area equal to ಏನು ಕಂಡುಹಿಡಿತೀವಿ? ಇಷ್ಟೇ, ಇದ್ರದ್ದು ಏರಿಯಾ ಕಂಡುಹಿಡಿದ್ರೆ ಆಯಿತು, ಕರ್ವ್ಡ್ ಸರ್ಫೇಸ್ ಏರಿಯಾ. ಅದೇ ನಾವು ಟೋಟಲ್ ಸರ್ಫೇಸ್ ಏರಿಯಾ ಪೂರ್ಣ ಅಂತ ಕೇಳಿರ್ಬೇಕಾದ್ರೆ ಕೆಳಗೊಂದು ವೃತ್ತ ಇದೆ, ಮೇಲೊಂದು ವೃತ್ತ ಇದೆ, ಇದೆರಡರದ್ದು ಪ್ಲಸ್ ಮಾಡಿ ನಾವು ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತೀವಿ. ಇದು ವ್ಯತ್ಯಾಸ, ಅರ್ಥ ಆಯ್ತಲ್ಲ ಮಕ್ಕಳೇ? ನಿಮಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ವಕ್ರ ಮೇಲ್ಮೈ ವಿಸ್ತೀರ್ಣ ಒಂದೇ. ಆದರೆ ಯಾವುದಕ್ಕೆ ನಾವು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿ ಈ ಥರ ಸಮತಲಗಳಿದ್ರೆ, ಈ ಥರ ಪ್ಲೇನ್ಸ್ ಇದ್ರೆ, ಈಗ ನೋಡಿ ಇದೊಂದು ಪ್ಲೇನ್, ಓಕೆ, ಈ ಥರ ಇರೋದನ್ನ ನಾವೇನಂತ ಹೇಳ್ತೀವಿ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತೀವಿ. ವಕ್ರ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಈ ರೀತಿ ಕರ್ವ್ಡ್ ಆಗಿದ್ರೆ ಅದನ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ಇದು ಕ್ಲಿಯರ್ ಆಗಿದೆ ಅಂತ ತಿಳ್ಕೊಳ್ತೀನಿ. ನೆಕ್ಸ್ಟ್ ಈಗ ಘನ, ಘನಾಕೃತಿಯಲ್ಲಿದೆ. ಇದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಅಥವಾ ಲ್ಯಾಟ್ರಲ್ ಸರ್ಫೇಸ್ ಏರಿಯಾ. ಯಾಕೆಂತ ಹೇಳಿದ್ರೆ ನಿಮಗೆ ಗೊತ್ತಾಗಿದೆ ಈಗ ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಂತ ಹೇಳಿದ್ರೆ ಏನು ಅಂತ. ಈಗ ನಾವು ಒಂದು ಎಲ್ಲ ಮುಖಗಳು ಆಯ್ ಯಾವ ಆಕಾರದಲ್ಲಿದೆ? ಇದು ಚೌಕಾಕಾರದಲ್ಲಿದೆ, ಸ್ಕ್ವೇರ್ ಆಗಿದೆ. ಇದು ಒಂದು ಸೈಡ್ ಎ ಅಂತ ಹೇಳಿದ್ರೆ ಈ ಒಂದು ಸೈಡ್ ವಿಸ್ತೀರ್ಣ ಏನಾಗುತ್ತೆ ಮಕ್ಕಳೇ? ಎ ಸ್ಕ್ವಯರ್ ಆಗುತ್ತೆ. ಅರ್ಥ ಆಯ್ತಲ್ವಾ? ಇದು ಒಂದು ಬದಿದು ಎ ಸ್ಕ್ವಯರ್ ಆಗುತ್ತೆ. ಈಗ ನಾನು ಇದನ್ನ ಇದು ಇದು ಕ್ಯೂಬಾಯ್ಡ್ ಅಥವಾ ಆಯತಘನ, ಆದರೆ ನೀವು ಸ್ಕ್ವಯರ್ ಅಂತ ಯೋಚನೆ ಮಾಡಿ, ಇಲ್ಲಿ ಕಟ್ ಮಾಡಿದ್ದೀನಿ ಅಂತ ತಿಳ್ಕೊಳ್ಳಿ. ಕರೆಕ್ಟು ಎಲ್ಲ ಬದಿಗಳು ಒಂದೇ ಇದ್ರೆ ನೀವೇನು ತಗೊಳ್ತೀರಾ? ಇದು ಎ ಸ್ಕ್ವಯರ್ ಆಯಿತು. ಈ ಕಡೆದು ಏನಾಗುತ್ತೆ? ಎ ಸ್ಕ್ವಯರ್ ಆಗುತ್ತೆ. ಹಿಂದೆದು ಏನಾಗುತ್ತೆ? ಎ ಸ್ಕ್ವಯರ್ ಆಗುತ್ತೆ. ಈ ಕಡೆದು ನಾಲ್ಕು ಬದಿಗಳದು ಏನಾಗುತ್ತೆ? A square A square A square ಆಗುತ್ತೆ. ಅರ್ಥ ಆಯ್ತಲ್ವಾ? ಇದರ ವಿಸ್ತೀರ್ಣ, ಈ ಸಮತಲದ ವಿಸ್ತೀರ್ಣ ಏನಾಗುತ್ತೆ ಮಕ್ಕಳೇ? ಎ ಸ್ಕ್ವಯರ್, ಬದಿ ಇಂಟು ಬದಿ, ಸೈಡ್ ಇಂಟು ಸೈಡ್ ಅಲ್ವಾ? ಆಗ ನಾನೇನ್ ಮಾಡ್ತೀನಿ, ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ನಾಲ್ಕು ಸೈಡ್ದು ನಾನು ವಿಸ್ತೀರ್ಣವನ್ನು ಏನ್ ಮಾಡಬೇಕು? ಪ್ಲಸ್ ಮಾಡಬೇಕು. So A square plus A square plus A square plus A square. ಎಷ್ಟು ಎ ಸ್ಕ್ವಯರ್ ಆಯಿತು? ಫೋರ್ ಎ ಸ್ಕ್ವಯರ್ ಆಯಿತು. ಆಗ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾಯಿತು? ನಾಲ್ಕು ಎ ಸ್ಕ್ವಯರ್ ಆಯಿತು. ಈಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಇದನ್ನೇ ಉಪಯೋಗಿಸಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿದ್ರು ಮೇಲೆದು ಮತ್ತು ಕೆಳಗೆದು ವಿಸ್ತೀರ್ಣವನ್ನ ಏನ್ ಮಾಡ್ಬೇಕಾಗುತ್ತೆ? ಕೂಡಿಸ್ಬೇಕಾಗುತ್ತೆ. ಆಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಟೋಟಲ್ ಸರ್ಫೇಸ್ ಏರಿಯಾ, ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಈ ಫೋರ್ ಎ ಸ್ಕ್ವಯರ್ಗೆ ಮೇಲೇನೂ ಅಷ್ಟೇ ತಾನೆ, ಅದು ಸಹ ಯಾವ ಬ ಥರ ಇರ್ತದೆ? ಆ ಚೌಕಾಕಾರದಲ್ಲೇ ಇರ್ತದೆ ಅಲ್ವಾ? ಅದು ಸಹ ಸ್ಕ್ವಯರೇ ಆಗಿರೋದ್ರಿಂದ ಅದ್ರದ್ದು ಸಹ ಏರಿಯಾ ಏನಾಗುತ್ತೆ? ಎ ಸ್ಕ್ವಯರ್ ಆಗುತ್ತೆ. ಕೆಳಗೇನೂ ಇರುವಂತಹ ಮೊಖನೂ ಸಹ ಸ್ಕ್ವಯರ್ ರೂಪದಲ್ಲೇ ಇರೋದ್ರಿಂದ ಅದು ಸಹ ಏನಾಗುತ್ತೆ? ಏರಿಯಾ ಎ ಸ್ಕ್ವಯರ್ ಆಗುತ್ತೆ. ಆಗ ಕೂಡಿಸಿದಾಗ ಟೋಟಲ್ ನಮಗೆ ಸಿಕ್ಸ್ ಎ ಸ್ಕ್ವಯರ್ ಆಗುತ್ತೆ. ಹೇಗೆ ಸಿಕ್ಸ್ ಎ ಸ್ಕ್ವಯರ್ ಬಂದಿದ್ದು ಅಂತ ಗೊತ್ತಾಯ್ತಲ್ಲ ಮಕ್ಕಳೇ?
ಇದು ಫೋರ್ ಎ ಸ್ಕ್ವೇರ್. ಯಾವುದು? ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಫೋರ್ ಎ ಸ್ಕ್ವೇರ್. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಥವಾ ಟೋಟಲ್ ಸರ್ಫೇಸ್ ಏರಿಯಾ ಎಷ್ಟಾಗುತ್ತೆ? ಆರು ಎ ಸ್ಕ್ವೇರ್. ಹೇಗೆ ಬಂದಿದ್ದು ಅಂತ ಈಗ ಕ್ಲಿಯರ್ ಆಗಿರ್ತದೆ. ನೆಕ್ಸ್ಟ್ ವಾಲ್ಯೂಮ್. ವಾಲ್ಯೂಮ್ ಅಂದ್ರೆ ಘನಫಲ. ಘನಫಲ ಹೇಗೆ ಕಂಡುಹಿಡಿತೀರಾ? ಘನಫಲ ಎಲ್ಲ ಬದಿಯನ್ನ ಎ ಘಾತ ಮೂರು ಎಲ್ಲವನ್ನ ಸೇರಿಸಿದಾಗ ಘನಫಲ ಅಂತ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಈ ತರ ಕ್ಯೂಬ್ ಅಥವಾ ಘನಾಕೃತಿಯ ಒಂದು ಟ್ಯಾಂಕ್ ಇದೆ, ಅದರಲ್ಲಿ ಎಷ್ಟು ನೀರು ತುಂಬಿದೆ, ಅಥವಾ ಆ ಥರದ್ದು ಒಂದು ಬಾಕ್ಸ್ ಇದೆ, ಅದರಲ್ಲಿ ಎಷ್ಟು ಸಕ್ಕರೆ ತುಂಬಿದ್ದಾರೆ, ಎಷ್ಟು ಎಣ್ಣೆಯನ್ನು ಹಾಕಿದ್ದಾರೆ ಅಂತೆಲ್ಲ ಕೇಳುವಾಗ ನಮಗೆ ಘನಫಲವನ್ನು ಕಂಡುಹಿಡಿಬೇಕಾಗುತ್ತೆ. ಅರ್ಥ ಆಯ್ತಲ್ಲ? ಆಗ ನಾವು ಈ ಘನಫಲ ಸೂತ್ರವನ್ನು ಬಳಸ್ತೀವಿ. ಈ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಯಾವಾಗ ಎಲ್ಲ ನಾಲ್ಕು ಬದಿಯನ್ನು ಪೇಂಟ್ ಮಾಡಲಿಕ್ಕೆ ಆ ಥರ ಕ್ವಶನ್ಸ್ ಬಂದಾಗ ಈ ಥರ ಬಳಸ್ತೀವಿ. ಅರ್ಥ ಆಯ್ತಲ್ವಾ? ಕ್ವಶನ್ ಅನ್ನು ಓದ್ಕೊಳ್ಳೋದು ಇಂಪಾರ್ಟೆಂಟ್ ಮಕ್ಕಳೇ. ಕ್ವಶನ್ ಓದಿದಾಗ ನಿಮಗೆ ಏನು ಕಂಡಿಡಿಯಕ್ಕೆ ಕೇಳಿದ್ದಾರೆ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡಿಡಿಯಕ್ಕೆ ಕೇಳಿದಾರಾ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡಿಡಿಯಕ್ಕೆ ಕೇಳಿದಾರಾ ಅಂತ ಹೇಳೋದು ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟ್ ಮಕ್ಕಳೇ, ಇದು ಕ್ಯೂಬಾಯ್ಡ್ ಅಥವಾ ಆಯತಘನ ಅಂತ. ಆಯತಘನ ಅಂತ ಹೇಳಿದ್ರೆ ಈ ನಮ್ಮ ಡಸ್ಟರ್ ಆಯತಘನದ ರೂಪದಲ್ಲಿದೆ, ಕ್ಯೂಬಾಯ್ಡ್ ರೂಪದಲ್ಲಿದೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಇದನ್ನ ಲೆಂತ್ ಅಂತ ತಗೊಂಡ್ರೆ, ಈಚೆ ಇರೋದನ್ನ ಬ್ರೆಡ್ತ್ ಅಂತ ತಗೊಂಡ್ರೆ, ಇದು ಎಲ್, ಈಚೆ ಇರೋದು ಬಿ, ಇದು ಹೈಟ್ ಅಂತ ತಗೊಳ್ತೀನಿ ಮಕ್ಕಳೇ. ಅರ್ಥ ಆಯ್ತಲ್ವಾ? ಆಗ ಇಲ್ಲಿ ಎಲ್ ಆದ್ರೆ ಇದು ಸಹ ಎಲ್. ಅರ್ಥ ಆಯ್ತಲ್ವಾ? ಎಲ್. ನೆಕ್ಸ್ಟ್ ಇದು ಬಿ, ಈಚೆ ಇರುವಂಥದ್ದು ಬಿ, ಈ ಹೈಟ್ ಅನ್ನ ಹೆಚ್ ಅಂತ ತಗೊಂಡಿದ್ದೀನಿ. ಈಗ ನನಗೆ ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಂತ ತಗೊಳ್ಬೇಕಾದ್ರೆ ಇದು ಕಾಣುವಂಥದ್ದು, ಇದು ಲೆಂತ್ ಇದೆ, ಇದು ಏನಾಯ್ತು? ಹೈಟ್ ಆಯಿತು. ಆಗ ನಮಗೆ ಗೊತ್ತು ಇದು ಯಾವ ಆಕಾರದಲ್ಲಿದೆ, ಇದು ರೆಕ್ಟ್ಯಾಂಗಲ್ ಅಥವಾ ಆಯತ ಆಕಾರದಲ್ಲಿದೆ. ಆಯತ ಆಕಾರ ಇದ್ರೆ ಉದ್ದ ಇಂಟು ಅಗಲ, ಲೆಂತ್ ಇಂಟು ಬ್ರೆಡ್ತ್ ಮಾಡ್ತೀವಿ. ಇಲ್ಲಿ ನಾನು ಲೆಂತ್ ಅನ್ನು ಎಲ್ ಅಂತ ತಗೊಳ್ತೀನಿ, ಇಲ್ಲಿ ಹೆಚ್ ಅಂತ ತಗೊಳ್ಬೇಕು. ಅರ್ಥ ಆಯ್ತಲ್ವಾ? ಇದ್ರದ್ದು ಎಲ್ಲ ಇದನ್ನ ತಗೊಂಡಾಗ ಒಂದು ಫೇಸ್ದು ಒಂದು ಮುಖದ್ದು ಮಾತ್ರ ತಗೊಂಡಾಗ ನಾವೇನ್ ಮಾಡ್ತೀವಿ, L into first one L into H, ಇದನ್ನ ನಾನು ಎಲ್ ಇಂಟು ಹೆಚ್ ಮಾಡ್ಕೊಂಡೆ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಇದನ್ನ ಈ ಫೇಸನ್ನು ತಗೋಬೇಕಾದ್ರೆ ಈ ಫೇಸನ್ನು ತಗೋಬೇಕಾದ್ರೆ plus B into H plus ಹಿಂದೆದು ನೋಡಿ ಮಕ್ಕಳೇ, ಇದು ಎಲ್ ಆದ್ರೆ ಹಿಂದೆ ಇರೋದು ಸಹ ಏನಾಗಿರ್ತದೆ, ಹಿಂದೆ ಇರೋದು ಈ ಫಿಗರ್ದು ಹಿಂದೆ ಅಂತ ಹೇಳಿದ್ರೆ ಇದು ಎಲ್ ಆದ್ರೆ ಈಚೆನೂ ಏನಾಗಿರ್ತದೆ, ಎಲ್ಲೇ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತು ಆಪೋಸಿಟ್ ಸೈಡ್ಸು, ಅಭಿಮುಖ ಬಾಹುಗಳು ಸಮ ಆಯತದಲ್ಲಿ. ಸೊ ಆಗ ಪುನಃ ನಿಮಗೆ ಎಲ್ ಇಂಟು ಏನಾಗುತ್ತೆ, ಹೆಚ್ ಆಗುತ್ತೆ. ಪ್ಲಸ್ ಪುನಃ ಇಲ್ಲಿದಾಯ್ತು. ನೆಕ್ಸ್ಟ್ ಈ ಕಡೆ ತಗೊಳ್ತೀರಾ, ಇದನ್ನ ಬಿ ಅಂತ ತಗೊಂಡಿರೋದ್ರಿಂದ ಇದು ಸಹ ಏನಾಯ್ತು, ಬಿ, ಬಿ ಇಂಟು ಹೆಚ್. ಆಗ ಬಿ ಇಂಟು ಹೆಚ್ ಎಷ್ಟು ಸಲ ಎಲ್ ಎಚ್ ಬಂದಿದೆ ಮಕ್ಕಳೇ, ಎರಡು ಸಲ ಎಲ್ ಎಚ್ ಬಂದಿದೆ. ಎಲ್ ಇಂಟು ಹೆಚ್ ಪ್ಲಸ್ ಎರಡು ಸಲ ಬಿ ಇಂಟು ಹೆಚ್ ಬಂದಿದೆ. ಇದನ್ನು ನೀವು ಸಾಮಾನ್ಯ ರೂಪಕ್ಕೆ ತಗೊಂಬಂದಾಗ ನಿಮಗೆ ಎರಡು ಇಂಟು ಹೆಚ್ ಕಾಮನ್ ಇದೆ, ಹೆಚ್ ಇಂಟು ನಿಮಗೆ ಬರ್ ಉಳಿಯೋದು ಎಲ್ ಪ್ಲಸ್ ಬಿ. ಇದು ನಿಮ್ಮದು ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಹೇಗೆ ಬಂತು ಅಂತ ಅರ್ಥ ಆಯ್ತಾನೆ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಹೇಗೆ ಬಂತು ಅಂತ. ಈಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಗ ನಿಮ್ಗೆ ಇದಿಷ್ಟು ಸಿಕ್ಕಿದೆ, ಎರಡು ಎಲ್ ಹೆಚ್ ಪ್ಲಸ್ ಎರಡು ಬಿ ಹೆಚ್. ಈಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಇದು ಎಲ್ಲ ನಾಲ್ಕು ಭಾಗದ್ದು ಕಂಡಿಡ್ದಾಗಿದೆ. ಏರಿಯಾ ಅಂದ್ರೆ ವಿಸ್ತೀರ್ಣವನ್ನ ನಾಲ್ಕು ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಬೇಕು. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಮೇಲೆದು ಮತ್ತೆ ಕೆಳಗೆದು ಕಂಡುಹಿಡಬೇಕು. ಮೇಲೆ ಅಂತ ಹೇಳಿದಾಗ ಕೆಳಗೆ ತಗೊಳ್ಬೇಕು ಎಲ್ ಇಂಟು ಬಿ, ಅದೇ ಸೇಮ್ ತಗೊಳ್ತೀವಿ ಎಲ್ ಇಂಟು ಬಿ. ಆಗ ಎಷ್ಟಾಗುತ್ತೆ? ಎರಡು ಸಲ ಎಲ್ ಇಂಟು ಬಿ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅದ್ರ ಜೊತೆಗೆ ಎರಡು ಎರಡು ಸಲ ಕೆಳಗೆದು ಎಲ್ ಇಂಟು ಬಿ ಆಗುತ್ತೆ ವಿಸ್ತೀರ್ಣ, ಮೇಲಿದು ಸಹ ಎಲ್ ಇಂಟು ಬಿ ಆಗುತ್ತೆ. ಯಾಕಂದ್ರೆ ಇದು ಎಲ್, ಇದು ಎಲ್, ಇದು ಬಿ, ಇದು ಬಿ. ಅರ್ಥ ಆಯ್ತಲ್ವಾ? ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಆಗ ಎರಡನ್ನ ಹೊರಗೆ ತೆಗೆದ್ರೆ ನಮಗೆ L H plus B H plus L B ಉತ್ತರ ಬರುತ್ತೆ. ಅದನ್ನ ನಾವು ಆರ್ಡರ್ಲಿ ಬರಿಬೇಕಾದ್ರೆ ಟೂ ಇಂಟು ಈಸಿಯಾಗಿ ರಿಮೆಂಬರ್ ಹೇಗೆ ಮಾಡ್ಕೋಬಹುದು, ಹೇಗೆ ನೀವು ಯೋಚನೆ ಇಟ್ಕೋಬಹುದು ಅಂತ ಹೇಳಿದ್ರೆ ಎಲ್ ಬಿ ಮತ್ತೆ ಹೆಚ್ ಅನ್ನ ಸೈಕ್ಲಿಕ್ ಆಗಿ ಬರ್ಕೊಳ್ಳಿ. ಸೈಕಲ್ ಚಕ್ರ ಚಕ್ರ ಇದೆಯಲ್ಲ ಕಾಲ ಸೈಕಲ್ದು, ಅದ್ರ ತರ ಯೋಚನೆ ಇಟ್ಕೊಳ್ಳಿ. ಓಕೆ, ಈಗ ನಾವು ಎರಡು ಎರಡನ್ನ ಹಾಗೆ ಬರಿಬೇಕು. ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಟೋಟಲ್ ಸರ್ಫೇಸ್ ಏರಿಯಾಕ್ಕೆ ಎಲ್ ಇಂಟು ಬಿ, ಅದು ಇಲ್ಲಿಗೆ ಬರ್ತಾ ಇದೆ ಎಲ್ ಇಂಟು ಬಿ, ಅದನ್ನ L into B plus next B into H, B into H plus H into L, H into L same ಅದೇ ತಾನೆ. ಎಲ್ ಹೆಚ್, ಎಲ್ ಹೆಚ್ ಅಂದ್ರೆ ಹೆಚ್ ಎಲ್ ಅಂದ್ರೆ ಒಂದೇ, ಬಿ ಹೆಚ್, ಬಿ ಹೆಚ್ ಇಲ್ಲಿದೆ, ಎಲ್ ಬಿ, ಎಲ್ ಬಿ ಇಲ್ಲಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹೇಗೆ ಕ್ಯೂಬಾಯ್ಡ್ ಅನ್ನ ಕ್ಯೂಬಾಯ್ಡ್ದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹೇಗೆ ಬಂತು ಅಂತನೂ ಗೊತ್ತಾಯ್ತು, ಹೇಗೆ ನೆನ್ಪಿಟ್ಕೊಳ್ಬೇಕು ಅಂತನೂ ಗೊತ್ತಾಯ್ತು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ವಾಲ್ಯೂಮ್ ಅಂದ್ರೆ ಘನಫಲ ಹೇಗೆ ಕಂಡುಹಿಡಿಯೋದು ಅಂತ. ಘನಫಲ ಸೂತ್ರ ಏನು? L into B into H ಮಕ್ಕಳೇ, ಇದ್ರದ್ದು ಇದನ್ನ ನೆನ್ಪಿಟ್ಕೊಳ್ಳಿ. L into B into H. ಕ್ಯೂಬಿಗೆ ಬಂದಾಗ ಅಂದ್ರೆ ಘನಕ್ಕೆ ಬಂದಾಗ A into A into A ಮೂರು ಸಲ ಬರೀತೀರ. ಇಲ್ಲಿ ಆಯತ ಘನಕ್ಕೆ ಬಂದಾಗ L into B into H. ಇದಿಷ್ಟು ನಮ್ಗೆ ಏನಾಗುತ್ತೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಮುಖಗಳು ಸಿಗ್ತದೆ ನನಗೆ. ಅರ್ಥ ಆಯ್ತಲ್ಲ? ಪ್ಲೇನ್ ಸರ್ಫೇಸ್ ಸಿಗ್ತಾ ಇದೆ, ಇದು ಪ್ಲೇನ್ ಸರ್ಫೇಸ್ ಅಲ್ವಾ? ಪ್ಲೇನ್ ಅಂತ ಹೇಳಿದ್ರೆ ಸಮತಲಗಳು ಸಿಗ್ತಾ ಇದೆ, ಆದ್ದರಿಂದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ನೆಕ್ಸ್ಟ್ ಅದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಆದ್ರೆ ಅದಕ್ಕೆ ಅದು ಈ ರೀತಿ ರೌಂಡ್ ಆಗಿರೋದ್ರಿಂದ ಅದನ್ನ ಏನಂತ ಹೇಳ್ತೀವಿ? ವಕ್ರ ಮೇಲ್ಮೈ, ವಕ್ರವಾಗಿರೋದ್ರಿಂದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ವಾ? ಈಗ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ಈಗ ಮಕ್ಕಳೇ ಸಿಲಿಂಡರ್ ಈ ರೀತಿ ಇರ್ತದೆ. ಫಾರ್ ಎಕ್ಸಾಂಪಲ್ ನಾವು ಈ ರೀತಿ ತಗೊಳ್ಳೋಣ. ಇದು ಸಿಲಿಂಡರ್ ಆಕೃತಿಯಲ್ಲಿದೆ. ಈಗ ಇದು ಯಾವ ಆಕೃತಿಯಲ್ಲಿದೆ ಮಕ್ಕಳೇ? ಇದು ವೃತ್ತಾಕಾರದಲ್ಲಿದೆ. ಮೇಲೇನು ಯಾವುದು ವೃತ್ತಾಕಾರದಲ್ಲಿದೆ. ಈಗ ನಾವು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿದ್ರೆ ಇದನ್ನ ಕಂಡುಹಿಡಿಬೇಕು. ಅರ್ಥ ಆಯ್ತಲ್ಲ? ಇದು ಹೀಗೆ ರೌಂಡ್ ಆಗಿದೆಯಲ್ವಾ, ಇದ್ರದ್ದು ವಿಸ್ತೀರ್ಣವನ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅದನ್ನ ಏನಂತ ಹೇಳ್ತೀವಿ ಇಲ್ಲಿ? ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಪಾರ್ಶ್ವ ಮುಖಗಳಿಲ್ಲದ ಕಾರಣ ಇದನ್ನ ಏನಂತ ಹೇಳ್ತೀವಿ? ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತೀವಿ. ಆಯ್ತಾ? ಇದು ಕರ್ವ್ಡ್ ಸರ್ಫೇಸ್ ಏರಿಯಾ ಅಂತ ಹೇಳ್ತೀವಿ. Okay, curved surface area C S A ಅಂತ ಬರಿತೀವಿ. ಮಕ್ಕಳೇ, ಇದು ಸಿಲಿಂಡರ್ ಆಕೃತಿಯಲ್ಲಿದೆ. ಅರ್ಥ ಆಯ್ತಲ್ವಾ? ಇದು ಸಿಲಿಂಡರ್ ಈ ರೀತಿ ಇದೆ. ಇದು ಕೆಳಗೆ ಏನಾಗಿದೆ? ವೃತ್ತಾಕಾರದಲ್ಲಿದೆ. ವೃತ್ತಾಕಾರದಲ್ಲಿದೆ ಅಂತ ಹೇಳಿದ ತಕ್ಷಣ ಇದರ ಉದ್ದ ಎಷ್ಟಿರ್ತದೆ? ಈ ಎಷ್ಟಿರ್ತದೆ ಸೂತ್ರ ನಮಗೆ ವೃತ್ತದ ಸುತ್ತಳತೆ ಎಷ್ಟಿರ್ತದೆ? ಸೂತ್ರ ಏನ್ ಗೊತ್ತಿದೆ ನಮಗೆ? ಎರಡು ಪೈ ಆರ್ ಅಂತ ಗೊತ್ತಿದೆ. ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಆದ್ರೆ ನಮಗೆ ಸುತ್ತಳತೆ ಎಷ್ಟಾಯಿತು? ಎರಡು ಪೈ ಆರ್. ಈಗ ನನಗೆ ಬೇಕಾಗಿರೋದು ವಕ್ರ ಮೇಲ್ಮೈ ವಿಸ್ತೀರ್ಣ ಸುತ್ತದು, ಅರ್ಥ ಆಯ್ತಲ್ವಾ? ಹೀಗೆ ಸುತ್ತ ಇರುವಂತ ವಿಸ್ತೀರ್ಣ ಬೇಕು. ಇದನ್ನು ಹೀಗೆ ಬಿಡಿಸಿದಾಗ, ಈ ಸಿಲಿಂಡರ್ನ ಹೀಗೆ ಬಿಡಿಸಿದಾಗ, ಇದು ನಾನು ಆಗಲೇ ಟೂ ಪೈ ಆರ್ ಅಂತ ಬರ್ದಿದ್ದೀನಿ. ಇದೇನು ಟೂ ಪೈ ಆರ್, ಇದು ಟೂ ಎರಡು ಪೈ ಆರ್ ಅಲ್ವಾ ಮಕ್ಕಳೇ? ಇದು ಎರಡು ಪೈ ಆರ್, ಇದರ ಉದ್ದ ಎಷ್ಟು, ಅಗಲ ಎಷ್ಟು? Two pi R. ಇದು ಹೆಚ್ ಅಂತ ಹೇಳಿದ್ರೆ ಎತ್ತರ, ಇದು ಹೆಚ್, ಅರ್ಥ ಆಯ್ತಲ್ವಾ? ಆಗ ಇದು ಯಾವ ಶೇಪಲ್ಲಿದೆ? ಇದು ಆಯತದ ಆಕೃತಿಯಲ್ಲಿ ಇದೆ. ಆಯತದ ವಿಸ್ತೀರ್ಣ ಏನು? ಉದ್ದ ಇಂಟು ಅಗಲ ಅಲ್ವಾ? L into B. L ಎಷ್ಟಿಲ್ಲಿ? Two pi R. ಆಗ two pi R into B ಎಷ್ಟು? ಇದು ಇದು ಹೆಚ್ ಅಲ್ವಾ? ಇದು ಹೆಚ್, ಆಗ ಇಂಟು ಹೆಚ್. ಆಗ ಕರ್ವ್ಡ್ ಸರ್ಫೇಸ್ ಏರಿಯಾ ಏನ್ ಬರ್ತದೆ? ವಕ್ರ ಮೇಲ್ಮೈ ವಿಸ್ತೀರ್ಣ ಸಿಲಿಂಡರ್ದು ಟೂ ಪೈ ಆರ್ ಹೆಚ್. ಅರ್ಥ ಆಯ್ತಲ್ಲ ಮಕ್ಕಳೇ? ಫಸ್ಟ್ ನಾನು ಕರ್ವ್ಡ್ ಸರ್ಫೇಸ್ ಏರಿಯಾ ಅಂತ ಹೇಳಿದ್ರೆ ಫಸ್ಟ್ ವೃತ್ತಾಕಾರದಲ್ಲಿತ್ತು. ಆಗ ನಾನು ವೃತ್ತಾಕಾರ ಅಂತ ಹೇಳಿದ ತಕ್ಷಣ ಇದ್ರದ್ದು ಸುತ್ತಳತೆ ಅರ್ಥ ಆಯ್ತಲ್ವಾ? ಯಾವ ಯಾವ ಆಕೃತಿಯಲ್ಲಿದೆ ಇದು? ಎರಡು ಪೈ ಆರ್ ಆಕೃತಿಯಲ್ಲಿದೆ. ನನ್ಗೀಗ ಸಿಲಿಂಡರ್ ಮಾಡಬೇಕು ಅಂದ್ರೆ ಈಸಿಯಾಗಿ ಮಾಡೋದು, ಹೀಗೆ ಬಂದಿರೋದು, ಅರ್ಥ ಆಯ್ತಾ? ಇದನ್ನ ಕಟ್ ಮಾಡಿದಾಗ, ಮಧ್ಯದಲ್ಲಿ ಇದನ್ನ ಕಟ್ ಮಾಡಿದೆ ಅಂತ ಹೇಳಿದಾಗ ಈ ರೀತಿಯ ಶೇಪ್ ಸಿಗ್ತದೆ ನಿಮಗೆ. ಇದು ಟೂ ಪೈ ಆರ್ ಆದ್ರೆ, ಇದು ಹೆಚ್ ಅಂತ ತಗೊಂಡ್ರೆ, ಇದು ಎತ್ತರ ಆದ್ರೆ, ನಮಗೆ ಆಯತದ ಸುತ್ತ ಆಯತದ ವಿಸ್ತೀರ್ಣ ಅಂದ್ರೆ ಉದ್ದ ಇಂಟು ಅಗಲ ಅಂತ ಗೊತ್ತು. ಉದ್ದ ಇಂಟು ಅಗಲ ಎಲ್ ಇಂಟು ಬಿ ಅಂತ ಕಲ್ತಿದ್ರೆ, ಇಲ್ಲಿ ಉದ್ದ ಬಂದು ಎರಡು ಪೈ ಆರ್, ಹೆಚ್ ಬಂದ್ ಎತ್ತರ ಬಂದು ಹೆಚ್ ಅಂತ ತಗೊಳ್ತೀವಿ, ಬಿ ಅನ್ನು ಹೆಚ್ ಅಂತ ತಗೊಳ್ತೀವಿ. ಆಗ ನಮ್ಗೆ ಏನ್ ಬರುತ್ತೆ ಆ ಫಾರ್ಮುಲಾ? ಕರ್ವ್ಡ್ ಸರ್ಫೇಸ್ ಏರಿಯಾ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಹೆಚ್ ಆಯ್ತು. ಈಗ ನಾವೇನ್ ಕಂಡುಹಿಡಬೇಕು? ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕು. ಈಗ ಇದ್ರದ್ದು ಕಂಡುಹಿಡ್ದಾಯ್ತು. ಈಗ ನಾನು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿದ ತಕ್ಷಣ ಇದು ಕರ್ ವಕ್ರ ಮೇಲ್ಮೈ ವಿಸ್ತೀರ್ಣ ಪೂರ್ಣ, ಇಲ್ಲಿದೊಂದು ವೃತ್ತ ಇದೆ, ಇಲ್ಲಿದೊಂದು ವೃತ್ತ ಇದೆ. ಆಗ ಇದು ಮತ್ತೆ ಇದ್ರದ್ದು ವಿಸ್ತೀರ್ಣ. ವೃತ್ತಾಕಾರ ಅಂತ ಹೇಳಿದ ತಕ್ಷಣ ಯಾವ ಸೂತ್ರ ಹೇಳಿದೀನಿ? ಪೈ ಆರ್ ಸ್ಕ್ವಯರ್ ಹೇಳಿದೀನಿ. ಆಗ ಈ ಟೂ ಪೈ ಆರ್ ಜೊತೆಗೆ ಈಗ ಟೋಟಲ್ ಸರ್ಫೇಸ್ ಏರಿಯಾ ಅಥವಾ ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi R H, two pi R H ಜೊತೆಗೆ ಏನನ್ನು ಸೇರಿಸ್ಬೇಕು? ಇಲ್ಲೊಂದು ಪೈ ಆರ್ ಸ್ಕ್ವಯರ್, ಇಲ್ಲೊಂದು ಪೈ ಆರ್ ಸ್ಕ್ವಯರ್, ಆಗ ಎಷ್ಟಾಗುತ್ತೆ? ಎರಡು ಪೈ ಆರ್ ಸ್ಕ್ವಯರ್ ಆಗುತ್ತೆ, ಹೌದ್ ತಾನೆ? ಇದ್ರದ್ದು ವಿಸ್ತೀರ್ಣನು ಪೈ ಆರ್ ಸ್ಕ್ವಯರ್, ಈ ವೃತ್ತದ ವೃತ್ತಿ ವಿಸ್ತೀರ್ಣನು ಪೈ ಆರ್ ಸ್ಕ್ವಯರ್ ಅಲ್ವಾ, ವೃತ್ತಾಕಾರದಲ್ಲಿ ಇರೋದ್ರಿಂದ. ಸೊ ಎರಡು ಪೈ ಆರ್, ಎರಡು ಪೈ ಆರ್ ಸಾಮಾನ್ಯ ಹೊರಗೆ ತೆಗಿತೀನಿ ಎರಡು ಪೈ ಆರ್ ಅನ್ನ. ಇಲ್ಲಿ ಉಳಿಯೋದು ಹೆಚ್ ಪ್ಲಸ್ ಇಲ್ಲಿ ಆರ್ ಸ್ಕ್ವಯರ್ ಇದ್ದಿದ್ರೆ ಒಂದು ಆರ್ ಹೊರಗೆ ತೆಗೆದಿದ್ದೀನಿ, ಉಳ್ಕೊಳ್ಳೋದು ಆರ್. ಇದನ್ನು ಹೀಗೆ ಬೇಕಾದ್ರೂ ಬರಿಬೋದು ಅಥವಾ two pi R into R plus H ಅಂತ ಬರಿಬೋದು. ಯಾಕೆಂದ್ರೆ ಈ ಈಸಿಯಾಗಿ ಯೋಚನೆ ಇಟ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ನೋಡಿ ಇಲ್ಲಿ ಟೂ ಪೈ ಆರ್, ಆರ್ ಆದ್ಮೇಲೆ ಪುನಃ ಆರ್ ಪ್ಲಸ್ ಹೆಚ್ ಆಗಿ ಹೇಳ್ಕೊಂಡು ಬಾಯಲ್ಲಿ ಹೇಳಿ ಹೇಳಿ ಆಗುವಾಗ ಈಸಿಯಾಗಿ ನೆನ್ಪಿಟ್ಕೊಳ್ಳೋಕ್ಕೋಸ್ಕರ ಹಿಂಗೆ two pi R into R plus H ಅಂತ. ಇದು ಇದು ಬರೆದ್ರು ತಪ್ಪಲ್ಲ, ಇದು ಬರೆದ್ರು ತಪ್ಪಲ್ಲ, ಅರ್ಥ ಆಯ್ತಾ? ಈಗ ಘನಫಲ, ಘನಫಲ ಕಂಡುಹಿಡಿಬೇಕಾದ್ರೆ ಸಿಲಿಂಡರ್ನ ಘನಫಲ ಕಂಡುಹಿಡಬೇಕಾದ್ರೆ ಸೂತ್ರ ಪೈ ಆರ್ ಸ್ಕ್ವಯರ್, ಕೆಳಗಿನ pi R square into H. ಘನಫಲ ಯಾವಾಗ ಕಂಡು ಯಾವಾಗ ಬೇಕು ಅಂತ ನಿಮ್ಗೆ ಗೊತ್ತಿದೆ. ಪೈ ಆರ್ ಸ್ಕ್ವಯರ್ ಎಚ್ ಘನಫಲ ಕಂಡುಹಿಡಬೇಕಾದ್ರೆ ಸೂತ್ರ. ನೆಕ್ಸ್ಟ್ ಆಕೃತಿ. ಇಲ್ಲಿ ಮಕ್ಕಳೇ, ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ಅದು ಪೈ ಆರ್ ಎಲ್. ಅದೊಂದು ಸೂತ್ರವನ್ನು ನೀವು ಕಲೀಲೇಬೇಕು. ಪೈ ಆರ್ ಎಲ್. ಎಲ್ ಅಂತ ಹೇಳೋದು ಏನಂತ ಹೇಳಿದ್ರೆ ಅದೊಂದು ಕಲಿಬೇಕಾಗುತ್ತೆ. ಇಲ್ಲಿ ನೋಡಿ ಮಕ್ಕಳೇ, ಇದನ್ನ ಈ ಓರೆ ಎತ್ತರವನ್ನು ಎಲ್ ಅಂತ, ಸ್ಲ್ಯಾಂಟ್ ಹೈಟ್ ಅಂತ ಹೇಳ್ತಾರೆ. ಇದು ಎತ್ತರ ಹೆಚ್, ಇದು ರೇಡಿಯಸ್ ಆರ್, ತ್ರಿಜ್ಯ ಆರ್. ಈಗ ಎಲ್ ಕಂಡುಹಿಡಿಬೇಕಾದ್ರೆ ಅದಕ್ಕೊಂದು ಸೂತ್ರ ಇದೆ. L is equal to root H square plus R square. ಇದು ಪೈಥಾಗೊರಸ್ನ ಪ್ರಮೇಯ. ಇದೊಂದು ಲಂಬಕೋನ ತ್ರಿಭುಜ ಆಗಿದ್ರೆ, ಇದೊಂದು ರೈಟ್ ಆಂಗಲ್ ಟ್ರಯಾಂಗಲ್ ಆದ್ರೆ, ಸ್ಕ್ವಯರ್ ಆನ್ the hypotenuse, ಇದನ್ನ ಎಲ್ ಅಂತ ತಗೊಂಡ್ರೆ, ಇದನ್ನ ಹೆಚ್ ಅಂತ ತಗೊಂಡ್ರೆ, ಇದು ಆರ್ ತಗೊಂಡ್ರೆ ನಿಮಗೆ L square equal to H square plus R square. ಪೈಥಾಗೊರಸ್ನ ಅದು ಪ್ರಮೇಯ. ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ ಅಂತ ಒಂದು ಪ್ರಮೇಯ ಇದೆ. ಅದು ನಮಗೆ ಬೇಕು ಮಕ್ಕಳು. ಇದನ್ನ ಚೆನ್ನಾಗಿ ಕಲ್ತ್ಕೊಂಡ್ರೆ ನಿಮಗೆ ಎಲ್ಲ ಎಕ್ಸಾಮ್ಗೂ, ಕಾಂಪಿಟೇಟಿವ್ ಎಕ್ಸಾಮ್ಗೂ ಈ ಫಾರ್ಮುಲಾಸ್ನ ಬಾಯ್ಹಾರ್ಟ್ ಹೊಡೆಯೋದೆ ನೀವು ನಿಮ್ಮ ನೀವೇ ಅಕಸ್ಮಾತ್ ಗೊತ್ ಬಂತು ಅಂತ ಹೇಳಿದಾಗ ನೀವು ಮಾಡ್ಕೊಳ್ಬೋ ಇದನ್ನ ನೀವೇ ರಿಕಾಲ್ ಮಾಡ್ಕೊಳ್ಬೋದು. Okay, pi R L, L ಅಂತ ಹೇಳಿದ್ರೆ ಗೊತ್ತಾಯ್ತು, ಇದನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಏನ್ ಮಾಡಬೇಕು? ಇದು ವೃತ್ತಾಕಾರ ಇದೆ, ಏನ್ ತಗೊಳ್ತೀರಾ? ವೃತ್ತ ಪೈ ಆರ್ ಸ್ಕ್ವಯರ್. ಇದು ವೃತ್ತಾಕಾರದಲ್ಲಿರೋದು, ಕ್ಯಾಪ್ ಎಲ್ಲ ಯೋಚನೆ ಇದೆಯಲ್ವಾ? ಇದಕ್ಕೆ ಎಕ್ಸಾಂಪಲ್ ಐಸ್ ಕ್ರೀಮ್ದು ಬಿಸ್ಕೆಟ್ ಬರ್ತದೆ ನೋಡಿ, ಕೋನ್ ಐಸ್ ಕ್ರೀಮಲ್ಲಿ ಬಿಸ್ಕೆಟ್ ಬರ್ತದೆ, ಅದು ಈ ಶೇಪಲ್ಲಿ ಇರ್ತದೆ. ಆಮೇಲೆ ನಿಮ್ಮ ಬರ್ಡೇ ಕ್ಯಾಪು, ಇದೆಲ್ಲವೂ ಕೋನ್ ಆಕೃತಿಯಲ್ಲಿ ಬರ್ತದೆ. ಸಿಲಿಂಡರ್ ನಿಮಗೆ ಬೇಕಾದಷ್ಟು ಸಿಗ್ತದೆ, ಕೋನ್ ಸಹ ನಿಮಗೆ ಬೇಕಾದಷ್ಟು ನೀವು ನೋಡಿದ್ದೀರಾ. ಈಗ ಇದರಲ್ಲಿ ಸಾಮಾನ್ಯ ಅಂತ ಹೇಳಿದ್ರೆ ಪೈ ಮತ್ತೆ ಆರ್, ಉಳಿಯೋದು ಇಲ್ಲಿ ಎಲ್ ಪ್ಲಸ್ ಇಲ್ಲಿ ಆರ್. ಆಗ ಸೂತ್ರ ಬಂದು pi R L plus R. ಅಥವಾ ಈಸಿಯಾಗಿ ನೆನ್ಪಿಟ್ಕೊಳ್ಬೇಕು ಅಂದ್ರೆ ಸ್ವಲ್ಪ ಆಚೆ ಆರ್ನ ಈಚೆ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ pi R into R plus L. ಸಿಲಿಂಡ್ರಲ್ಲೂ ನಾನು ಈ ರೀತಿನೇ ಹೇಳಿದೆ. ಈ ರೀತಿ ನೀವು ನೆನಪಲ್ಲಿ ಇಟ್ಕೋಬಹುದು ಟೋಟಲ್ ಸರ್ಫೇಸ್ ಏರಿಯಾ. ಅದೇ ಥರ ವಾಲ್ಯೂಮ್, ವಾಲ್ಯೂಮ್ ಅಥವಾ ಘನಫಲ. ಘನಫಲಕ್ಕೆ ಏನು ಸೂತ್ರ? ವಿ ಈಕ್ವಲ್ ಟು ಒಂದು ಬೈ ಎರಡು ಸಾರಿ ಒಂದು ಬೈ ಮೂರು ಪೈ ಆರ್ ಸ್ಕ್ವಯರ್ ಹೆಚ್. ಇದನ್ನು ನೆನ್ಪಿಟ್ಕೋಬೇಕು ಮಕ್ಕಳು. ಒಂದು ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್, ಇದು ಘನಫಲ. ಇದು ಕೋನ್, ಕೋನ್ ಅಂದ್ರೆ ಶಂಕುವಿನ ಆಕೃತಿಯ ವಕ್ರ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ. ಇದು ತುಂಬಾ ಇಂಪಾರ್ಟೆಂಟ್, ಇದು ಬೇಕು. ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಂತೂ ಇದ್ರದ್ದು ತುಂಬಾ ಪ್ರಾಬ್ಲಮ್ಸ್ ಇದೆ. ಈಗ ಎಲ್ ಇದರಲ್ಲಿ ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕಾಗಿದ್ದು L is equal to root H square plus R square. ಇದು R square plus H square ಬಂದ್ರು okay, H square plus R square ಬಂದ್ರೆ. ಯಾಕೆಂತ ಹೇಳಿದ್ರೆ ನಿಮ್ಮ ಎಕ್ಸ್ ಕೆಲವೊಂದು ಪ್ರಾಬ್ಲಮ್ಸ್ ಅಲ್ಲಿ ಎಲ್ ಕೊಟ್ಟಿರಲ್ಲ, ಹೆಚ್ ಕೊಟ್ಟಿರ್ತಾರೆ, ಆರ್ ಕೊಟ್ಟಿರ್ತಾರೆ. ಫಸ್ಟ್ ನೀವು ಎಲ್ ಕಂಡಿಡ್ಕೊಂಡು ನೀವು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗತ್ತೆ. ಸೊ ಇದಿಷ್ಟು ಶಂಕುವಿನ.
ಈಗ ಗೋಳ, ಗೋಳ ಅಂತ ಹೇಳಿದ್ರೆ ನಮಗೆ ಎಕ್ಸಾಂಪಲ್ಗೆ ಬಾಲ್ ತಗೋಬೋದು ಮಕ್ಕಳೇ. ಬಾಲ್ದ ಎಕ್ಸಾಂಪಲ್ ತಗೊಳ್ಳಿ. ಗೋಳದ ಅದು ಕರ್ವ್, ಇದು ವಕ್ರೆ. ಆ ಥರನೇ ಒಂದು ಗೋಳವನ್ನು ಒಂದು ಬುಗ್ರಿಗೆ ಹೆಂಗೆ ನಾವು ಹಿಂಗೆ ಸುತ್ತೀವಿ ನೋಡಿ, ದಾರನ ಸುತ್ತೀವಿ ಬುಗ್ರಿ ಆಡೋದ್ಕಿಂತ ಮೊದಲು, ಅದೇ ಥರ ಒಂದು ಗೋಳ, ಒಂದು ಬಾಲನ್ನು ತೆಗೆದು ಇಲ್ಲೊಂದು ಆಣಿ ಹೊಡೆದು ಇದ್ರ ಸುತ್ತ ಹೀಗೆ ಏನೋ ಒಂದು ದಾರವನ್ನು ಹೀಗೆ ಕರೆಕ್ಟಾಗಿ ಆಣಿಯ ಸಹಾಯದಿಂದ ಕರೆಕ್ಟಾಗಿ ಟೈಟಾಗಿ ಹಿಂಗೆ ಹಾಕೊಂಡು ಹಿಂಗೆ ಸುತ್ಕೊಂಡು ಬಂದರೆ, ಫುಲ್ ಹೀಗೆ ಸುತ್ಕೊಂಡು ಬಂದರೆ ಈ ದಾರದ ಅಳತೆ ಉಂಟಲ್ಲ, ಈ ತ್ರಿಜ್ಯ ಉಂಟಲ್ಲ ಮಕ್ಕಳೇ, ಈ ವೃತ್ತ ತ್ರಿಜ್ಯ ತಗೊಳ್ತೀವಲ್ಲ, ಅದೇ ತ್ರಿಜ್ಯದ ನಾಲ್ಕು ವೃತ್ತವನ್ನ ರಚಿಸಿದ್ರೆ ಈ ದಾರ ಈ ನಾಲ್ಕು ವೃತ್ತವನ್ನು ತುಂಬಿಸುವಷ್ಟು ಇರ್ತದಂತೆ. ಇದನ್ನ ಅದಕ್ಕೆ ಆ, ಏನಂತ ಹೇಳಿದ್ರೆ ತ್ರಿಜ್ಯವು ಈ ಆರ್, ಈ ಇದರ ತ್ರಿಜ್ಯ ಆರ್, ತ್ರಿಜ್ಯ ಆರ್ ಗೋಳದ ವಿಸ್ತೀರ್ಣ, ಇದ್ರದ್ದು ವಿಸ್ತೀರ್ಣ ಏನಾಗ್ತದೆ ಅಂದ್ರೆ ತ್ರಿಜ್ಯ ಆರ್ ಇರುವ ವೃತ್ತದ ವಿಸ್ತೀರ್ಣಕ್ಕೆ ನಾಲ್ಕು ವೃತ್ತದ ವಿಸ್ತೀರ್ಣಕ್ಕೆ ಸಮ. ನಾಲ್ಕು ವೃತ್ತ ಇದೆಯಲ್ಲ, ನಾಲ್ಕು ವೃತ್ತದ ವಿಸ್ತೀರ್ಣಕ್ಕೆ ಸಮ ಅಂತ. ಈ ದಾರದ ವಿಸ್ತೀರ್ಣ ಈ ನಾಲ್ಕು ವೃತ್ತ ಏನು ರಚಿಸಿದೀನೋ ಅದರ ವೃತ್ತದ ವಿಸ್ತೀರ್ಣಕ್ಕೆ ಸಮ. ಸಾರಿ, ವಕ್ರ ಮೇಲ್ಮೈ ವಿಸ್ತೀರ್ಣ ಅಲ್ಲ, ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಫೋರ್ ಪೈ ಆರ್ ಸ್ಕ್ವೇರ್. ವಕ್ರ ಮೇಲ್ಮೈ ವಿಸ್ತೀರ್ಣ ಇಲ್ಲ, ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಯಾಕಂದ್ರೆ ಒಂದು ಗೋಳಕ್ಕಿದೆ, ಅರ್ಧ ಅರ್ಧ ಏನು ತಗೊಳಕ್ಕಾಗಲ್ಲ. ಆಗ ಇದಕ್ಕೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮಾತ್ರ ಇರೋದು, ಅರ್ಥ ಆಯ್ತಲ್ಲ? ಪೂರ್ಣ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪೈ ಆರ್ ಸ್ಕ್ವೇರ್. ಅದರ ಘನಫಲ ಬಂದು ನಾಲ್ಕು ಪೈ ಆರ್ ಸ್ಕ್ವೇರ್ ಇದೆ, ಆರ್ ಕ್ಯೂಬ್ ಬೈ ಮೂರು ಅಂತ ಬರೀಬೇಕು. ಯೋಚನೆ ಇಟ್ಕೊಳ್ಳಿಕ್ಕೆ ಹೇಳ್ತಾ ಇದ್ದೀನಿ, ಆ ರೀತಿ ಅಲ್ಲ, ನೆನ್ಪಿಟ್ಕೊಳ್ಳಿಕ್ಕೋಸ್ಕರ. ಓಕೆ, ಇದನ್ನು ಫೋರ್ ಪೈ ಆರ್ ಸ್ಕ್ವೇರ್ ಇದನ್ನ ಕ್ಯೂಬ್ ಮಾಡಿಬಿಟ್ಟು ಬೈ ತ್ರೀ ಅಂತ ಹಾಗೆ ಯೋಚನೆ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಪೂರ್ಣಗೋಳ ಆಯಿತು. ಇನ್ನು ಈ ಪೂರ್ಣಗೋಳವನ್ನ ಕಟ್ ಮಾಡಿದ್ರೆ, ಅರ್ಧ ಹಾಫ್ ಆಫ್ ಮಾಡಿದ್ರೆ ಏನಾಗುತ್ತೆ? ಅರ್ಧ ಗೋಳ ಆಗುತ್ತೆ. ಅರ್ಧ ಗೋಳದ ಹೆಂಗಿರ್ತದೆ ಅಂತ ಗೊತ್ತಲ್ವ? ಅರ್ಧ ಗೋಳ, ಅರ್ಧ ನಿಂಬೆಹಣ್ಣು ಕಟ್ ಮಾಡಿ ಇಟ್ಟರೆ ಹೆಂಗಿರುತ್ತೆ ಹಾಗೆ, ಅರ್ಧ ಬಾಲ್ ಬಾಲ್ ಹೊಡೆದೋದಾಗ ಹೆಂಗಿರುತ್ತೆ ಹಂಗಿರುತ್ತೆ ಮಕ್ಕಳು ಅರ್ಧ ಗೋಳ. ಓಕೆ, ಅದನ್ನು ಹೆಮಿಸ್ಪಿಯರ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಕಪ್ಪು ಇರುತ್ತೆ, ಅದು ಕೈ ಇಲ್ಲದಿದ್ರೆ ಕಪ್ಪುನು ಅದೇ ಥರ ಕಾಣುತ್ತೆ ಅಲ್ವಾ ಮಕ್ಕಳೇ? ಇಲ್ಲಿ ಹ್ಯಾಂಡಲ್ ಇಲ್ದಿದ್ರೆ ಕಪ್ಪುನು ಒಂಥರ ಅರ್ಧ ಗೋಳ ಥರನೇ ಕಾಣುತ್ತೆ. ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಸೂತ್ರ ಏನಂತ ಹೇಳಿದ್ರೆ ಟೂ ಪೈ ಆರ್ ಸ್ಕ್ವೇರ್, ಅದನ್ನು ನೆನ್ಪಿಟ್ಕೋಬೇಕು. ಅದರ ಪೂರ್ಣಗೋಳದು ನಾಲ್ಕು ಪೈ ಆರ್ ಸ್ಕ್ವೇರ್, ಆಗ ಅರ್ಧ ಗೋಳದು ಅದ್ರದ್ದು ಅರ್ಧ ಏನು ಬರೀತೀರಾ ಅದನ್ನು ಹಾಗೆ ನೆನ್ಪಿಟ್ಕೊಳ್ಳಿ, ಟೂ ಪೈ ಆರ್ ಸ್ಕ್ವೇರ್ ಅಂತ. ಓಕೆ, ಟೂ ಪೈ ಆರ್ ಅಂತ ಎಲ್ಲೋ ಕಲ್ತಿದೀವಿ, ಎಲ್ಲಿ ಕಲ್ತಿದೀವಿ ಅದು ಯೋಚನೆ ಬರಬೇಕು. ಟೂ ಪೈ ಆರ್ ಅಂದ್ರೆ ವೃತ್ತದ ಏನ್ ಬರ್ತದೆ, ವೃತ್ತದ ಉದ್ದ ಕಂಡುಹಿಡಿಬೇಕಾದ್ರೆ ಅಥವಾ ಪರಿಧಿ ಕಂಡುಹಿಡಿಬೇಕಾದ್ರೆ ನೀವೇನನ್ನು ಉಪಯೋಗಿಸ್ತೀವಿ, ಟೂ ಪೈ ಆರ್ ಅಂತ ಸೂತ್ರನ ಉಪಯೋಗಿಸ್ತೀವಿ. ಟೂ ಪೈ ಆರ್ ಸ್ಕ್ವಯರ್ ಅಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದೆಲ್ಲೋ ಇದು ನೋಡಿದ ತಕ್ಷಣ ನಿಮಗೆ ಇದು ಬಂದಿರಬೇಕು, ಟೂ ಪೈ ಆರ್ ಸ್ಕ್ವಯರ್ ಇದೆಲ್ಲೋ ನೋಡಿದೀನಿ, ಟೂ ಪೈ ಆರ್ ಸ್ಕ್ವಯರ್ ಎಲ್ಲಿ ಬರ್ತದೆ ಅಂತ ಹಾಗೆ ನೆನ್ಪು ಮಾಡಬೇಕು. ಹಾಗೆ ರಿಲೇಟ್ ಮಾಡಿ ಒಂದಕ್ಕೊಂದು ಸಂಬಂಧಿಸಿ ನೀವು ಕಲ್ತ್ಕೊಂಡು ಹೋದ್ರೆ ನೀವು ಈಸಿಯಾಗಿ ನೆನ್ಪಿಟ್ಕೋಬೋದು. ಓಕೆ, ಆಗ ನಿಮಗೆ ಮ್ಯಾಥ್ಸ್ ಏನಾಗುತ್ತೆ, ತುಂಬ ಈಸಿ ಆಗುತ್ತೆ ಮಕ್ಕಳೇ.
ನೆಕ್ಸ್ಟ್ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿದ್ರೆ ಇದು ಟೂ ಪೈ ಆರ್ ಸ್ಕ್ವೇರ್. ಇದು ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ಆಗ two pi R square plus ಇದು ವೃತ್ತಾಕಾರದಲ್ಲಿದೆ, ಅದರದ್ದು ವಿಸ್ತೀರ್ಣ ಎಷ್ಟು? Pi R square. ಆಗ ಎಷ್ಟಾಗುತ್ತೆ? ತ್ರೀ ಪೈ ಆರ್ ಸ್ಕ್ವಯರ್ ಆಗುತ್ತೆ. ಆಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಥವಾ ಟೋಟಲ್ ಸರ್ಫೇಸ್ ಏರಿಯಾ ಎಷ್ಟಾಯಿತು? ತ್ರೀ ಪೈ ಆರ್ ಸ್ಕ್ವಯರ್ ಆಯಿತು. ಈಗ ನನಗೆ ಬೇಕಾಗಿದ್ದು ಘನಫಲ. ಘನಫಲ ಏನು ಮಾಡ್ತೀರಾ? Two by three pi R cube. Okay, ಇದು ಅದರ ಘನಫಲ. ಅಲ್ಲಿ ಸ್ಪಿಯರ್ ಅಥವಾ ಗೋಳದ ಘನಫಲ ನಾಲ್ಕು ಬೈ ಮೂರು ಪೈ ಆರ್ ಕ್ಯೂಬ್, ಅರ್ಧಗೋಳದ ಘನಫಲ ಎರಡು ಬೈ ಮೂರು ಪೈ ಆರ್ ಕ್ಯೂಬ್. ಅಷ್ಟ ಅರ್ಥ ಆಯ್ತಲ್ವಾ? ಇದನ್ನ ಮರಿಬಾರ್ದು ಮಕ್ಕಳೇ, ಕಂಪೇರ್ ಮಾಡಿ ಕಲೀರಿ. ಈಗ ಇದನ್ನ ಮರಿ, ಏಕೆಂದ್ರೆ ಅಲ್ಲಿ ನಾಲ್ಕು ಪೈ ಆರ್ ಸ್ಕ್ವೇರ್ ಯಾವುದು? ಅದು ಗೋಳದ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಥವಾ total surface area four pi R square. ಅಲ್ಲಿ ಘನಫಲ ಬಂದು four by three pi R cube ಆಗುತ್ತೆ. ಇಲ್ಲಿ ಅರ್ಧ ಗೋಳದ್ದು ಹೆಮಿಸ್ಪಿಯರ್ದು ನಿಮಗೆ ವಕ್ರ ಮೇಲ್ಮೈ ವಿಸ್ತೀರ್ಣ ಕರ್ವ್ಡ್ ಸರ್ಫೇಸ್ ಏರಿಯಾ ಬಂದು ಟೂ ಪೈ ಆರ್ ಸ್ಕ್ವೇರ್. ಅದೇ ಥರ ಅದರದ್ದು ಘನಫಲ ವಾಲ್ಯೂಮ್ ಬಂದು two by three pi R cube. So ಇದನ್ನು ಸ್ವಲ್ಪ ಕಲ್ತ್ಕೊಂಡ್ಬಿಟ್ರೆ ಏಯ್ತಲ್ಲಿ ಕಲ್ತಿ ಕಲಿತೀರಾ, ಸ್ವಲ್ಪ ನೈನ್ತಲ್ಲಿ ಕಲಿತೀರಾ. ಏಯ್ತು ನೈನ್ತಲ್ಲಿ ಕಲ್ತ್ರೆ ಟೆಂತಲ್ಲಿ ತುಂಬ ಈಸಿ ಆಗುತ್ತೆ ಆ ಚಾಪ್ಟರು. ಟೆಂತಲ್ಲಿ ಈಸಿ ಆಯಿತು ಅಂತ ಹೇಳಿದ್ರೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋದರೂ ನಿಮ್ಗೆ ಈ ಥರದ ಪ್ರಾಬ್ಲಮ್ ಇದ್ದೇ ಇರುತ್ತೆ ಮಕ್ಕಳೇ. ಆದರೆ ಸ್ವಲ್ಪ ಡಿಫಿಕಲ್ಟಿ ಲೆವೆಲ್, ಸ್ವಲ್ಪ ಕ್ಲಿಷ್ಟತೆಯ ಮಟ್ಟ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಬಟ್ ಬೇಸಿಕ್ is basic. ಇದು ಚೆನ್ನಾಗಿ ಗೊತ್ತಿದ್ರೆ ನಿಮಗೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ಸೊ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಬೇಕು, ನಿಮ್ಗೆ ಈಗಲೂ ಬೇಕು. ಓಕೆ.